ಹೇಳ್ದೆ ಅದನ್ನ ಪ್ರೂವ್ ಮಾಡಿದ್ನಲ್ಲ ನಿನ್ ಮುಂದೆ ನಿನ್ ಮುಂದೆ ಪ್ರೂವ್ ಮಾಡಿದ್ನಲ್ಲ ನಿನ್ ಮುಂದೆ ನಾನ್ ಪ್ರೂವ್ ಮಾಡಿದ ನಿನ್.
I am a comedian. Captain ಆಗೋ ಚಾನ್ಸ್ ಸಿಗಲ್ಲ, ಯಾಕಂದ್ರೆ ಯೋಗ್ಯತೆ ಇಲ್ಲ. ಸರಿಯಾ? ಕ್ಯಾಪ್.
ಮತ್ತೊಂದು ವಿಡಿಯೋ ಎಲ್ಲರೂ ಕೂಡ ಸ್ವಾಗತ. ಇವತ್ತು ಎರಡನೇ ತಾರೀಕು ಶುಕ್ರವಾರ. ಇವತ್ತು ಏನೇನು ನಡೀತು ಬಿಗ್ ಬಾಸ್ ಅಲ್ಲಿ ಅನ್ನೋದನ್ನ ಮುಖ್ಯವಾಗಿ ನೋಡೋದಾದ್ರೆ, ಇವತ್ತು ಈ ವಾರದ ಲಾಸ್ಟ್ ಕ್ಯಾಪ್ಟನ್ ಯಾರು ಆಯ್ಕೆ ಆಗ್ತಾರೆ ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ನಡೆದಿದ್ದು. ಅದರಲ್ಲಿ ನಡೆದಂತ ಗಲಾಟೆ, ಯಪ್ಪ ಎಂತ ಸಂಸಾರ ಗಲಾಟೆ ಸಂಸಾರ ಆಯ್ತು ಅಂದ್ರೆ ಬಿಗ್ ಬಾಸು. ಅದರಲ್ಲಿ ಅತಿ ಮುಖ್ಯವಾಗಿ ತುಂಬಾ ಮುಖ್ಯವಾಗಿ ಹಿರೀಕರು ಸುಮ್ಮನೆ ಹೇಳಿಲ್ಲ ಮಾತುಗಳನ್ನ, ನಾವು ಪ್ರೀತಿ ಮಾಡೋರ್ಗಿಂತ ಹೆಚ್ಚಾಗಿ ನಮ್ಮನ್ನ ಪ್ರೀತಿ ಮಾಡೋರ್ನ ನಾವು ಪ್ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಅದು ಪ್ರತಿಯೊಬ್ಬರ ಜೀವನದಲ್ಲೂ ಅನುಭವ ಆದ್ಮೇಲೆ ಗೊತ್ತಾಗುತ್ತೆ. ಮುಂಚಿತವಾಗಿ ಯಾರು ಫಾಲೋ ಮಾಡಿರೋ ಇತಿಹಾಸನೇ ಇಲ್ಲ, ಅನುಭವ ಆದ್ಮೇಲೆ ಹೇಳ್ತಾರೆ. ಯಾಕೆ ಅಂತಂದ್ರೆ ಈ ಗಿಲ್ಲಿ ಯಾವಾಗ್ಲೂ ಕಾವ್ಯ ಕಾವ್ಯ ಅಂತ ಇಷ್ಟಪಡಕ್ ಹೋಯ್ತಾನೆ. ಆದ್ರೆ ಕಾವ್ಯ ಹೆಚ್ಚಾಗಿ ಈ ಧನುಷ್ ಕಡೆಗೆ ಫೇವರ್ ಆಗಿರ್ತಾರೆ. ಆದ್ರೆ ಗಿಲ್ಲಿನ ತುಂಬಾ ಪ್ರೀತಿ ಮಾಡೋದು, ಗಿಲ್ಲಿ ಪರವಾಗಿ ನಿಂತ್ಕೊಳ್ಳುವಂಥದ್ದು, ಗಿಲ್ಲಿಗೆ ಸಪೋರ್ಟ್ ಮಾಡುವಂಥದ್ದು, ಕೆಲಸದಲ್ಲಾಗಿರ್ಬೋದು, ಪ್ರತಿ ಮನೇಲಿ ಎಲ್ಲರೂ ಕೂಡ ಊಟ ತಿಂಡಿ ಮೊಟ್ಟೆ ಹಣ್ಣು ತರಕಾರಿ ಏನೇ ಕೊಟ್ಟರು ಕೂಡ ಅದರಲ್ಲಿ ಗಿಲ್ಲಿ ಹೆಚ್ಚಾಗಿ ಗಿಲ್ಲಿಗೆ ಸಹಾಯ ಮಾಡುವಂತ ಇರೋ ಒಂದೇ ಒಂದು ಜೀವ ಅಂತ ಅಂತಂದ್ರೆ ಅದು ಮನೇಲಿರೋ ಎಲ್ರಿಗೂ ಇಷ್ಟ ಆಗುವಂತ ಒಂದೇ ಒಂದು ಜೀವ ಅಂದ್ರೆ ಅದು ರಕ್ಷಿತಾ. ರಕ್ಷಿತಾ ಗಿಲ್ಲಿ ಪರ ನಿಂತ್ಕೋತಾಳೆ ಪ್ರತಿ ಸಾರಿಯೂ ಕೂಡ. ಆದ್ರೆ ಇದೇ ತರ ಯಾರು ಕಾವ್ಯ ನಿಂತ್ಕೊಳ್ಳಲ್ಲ. ಅದಕ್ಕೆ ದೊಡ್ಡವ್ರು ಹೇಳೋದು, ನಾವು ಪ್ರೀತಿ ಮಾಡೋರ್ಗಿಂತ ನಮ್ಮನ್ನ ಪ್ರೀತಿ ಮಾಡೋರ್ನ ನಾವು ಪ್ರೀತಿ ಮಾಡ್ಬೇಕು ಅಂತೇಳಿ. ಅದೇನಾಯ್ತು ಎತ್ತ ಅಂತ ನೋಡೋಣ. ಯಾಕೆ ಹೇಳ್ದಿ ಮಾತನ್ನಂತಂದ್ರೆ, ಗಿಲ್ಲಿನ ಒಂದು ಅಸಹ್ಯ ಅಸಹ್ಯ ಒಂದ್ ರೀತಿ ತುಂಬಾ ತುಚ್ಛ ದೃಷ್ಟಿಯಿಂದ ನೋಡಿದಂತ ಧ್ರುವಂತ್ಗೆ ಕ್ಲಾಸ್ ತಕೊಂಡ್ಲು ರಕ್ಷಿತಾ. ಬಿಗ್ ಬಾಸ್ ಮನೆಯಿಂದ ನಾನು ಹೊರಗಡೆ ಹೋದ್ರು ಸರಿ, ನಿನ್ನನ್ನ ನಾನು ಹೊರಗಡೆ ಬಂದ್ಮೇಲೆ ಬಿಡಲ್ಲ ಅಂತ ವಾರ್ನ್ ಮಾಡಿದ್ದಾಳೆ. ಅದೇನೇನಾಯ್ತು ಅಂತ ನೋಡೋಣ. ಮೊದಲಿಗೆ ಇವತ್ತು ಬಿಗ್ ಬಾಸ್ ಶುರುವಾದ ತಕ್ಷಣನೇ ಈ ವಾರದ ಕ್ಯಾಪ್ಟನ್ ಲಾಸ್ಟ್ ಬಿಗ್ ಬಾಸ್ನ ಕ್ಯಾಪ್ಟನ್ ಲಾಸ್ಟ್ ಕ್ಯಾಪ್ಟನ್ ಯಾರು ಆಗ್ತಾರೋ ಅವರು ಫೈನಲ್ ಕಂಟೆಸ್ಟೆಂಟ್ ಆಗಿ ನೇರವಾಗಿ ಫೈನಲ್ ಬರ್ತಾರೆ. ಆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ತಾರೆ, ಒಂದು ಎಷ್ಟು ಜನ ಫೈ ಇಬ್ರು ಮೂರು ಜನ ನಾಲ್ಕು ಜನ ಬರ್ತಾರೆ. ಅದ್ರಲ್ಲಿ ಫೈನಲ್ ಯಾರು ಆಯ್ಕೆ ಆಗದೆ ದೊಡ್ಡ ಇದು, ಇಬ್ರು ಆಗ್ತಾರೋ ಮೂರು ಜನ ಆಗ್ತಾರೋ ಗೊತ್ತಿಲ್ಲ. ಅದರಲ್ಲಿ ಫೈನಲ್ಗೆ ಡೈರೆಕ್ಟ್ ಆಗಿ ಸೆಲೆಕ್ಟ್ ಆಗೋರು ಈ ವಾರದ ಕ್ಯಾಪ್ಟನ್ನು. ಆ ಥರದ ಒಂದು ಟಾಸ್ಕ್ ಕೊಟ್ಟಿರೋ. ಅದರಲ್ಲಿ ಇಬ್ಬರನ್ನ ಇಬ್ಬರನ್ನ ಆಯ್ಕೆ ಮಾಡ್ತಾರೆ ಬಿಗ್ ಬಾಸ್. ಬೆಳೆ ಬೆಳಿಗ್ಗೆ ಅವ್ರಿಗೆ ಎದ್ದ ತಕ್ಷಣನೇ ಅದು ಸ್ಕ್ರೀನ್ ಓಪನ್ ಆದ ತಕ್ಷಣ ಯಾರಿಬ್ರು ಫ ಉಳ್ಕೋತಾರೆ ಅಂತಂದ್ರೆ, ಅಂತೂ ಅಶ್ವಿನಿ ಅವ್ರಿಗಂತೂ ಹೆಜ್ಜೆ ಹೆಜ್ಜೆಗೂ ಕೂಡ ಬಿಗ್ ಬಾಸ್ ತುಂಬಾ ಸಪೋರ್ಟ್ ಮಾಡ್ತಾನೆ ಬಂದಿದೆ. ಬಟ್ ಅವ್ರು ಯಾವ ಗೇಮಲ್ಲೂ ಕೂಡ ಗೆಲ್ಲಕ್ಕಾಗ್ತಿಲ್ಲ. ಆದ್ರೆ ಈಗ ಇಲ್ಲೊಂದು ಗೇಮ್ ಕೊಡ್ತಾ ಇದ್ದಾರೆ. ಅಶ್ವಿನಿ ಮತ್ತೆ ಯಾರು ಧನುಷ್ ಇಬ್ಬರು ಕೂಡ ಈ ವಾರದ ಲಾಸ್ಟ್ ಕ್ಯಾಪ್ಟನ್ ಅಂತೇಳಿ ಇವರಿಬ್ರಿಗೂ ಒಂದು ಗೇಮ್ ಕೊಡ್ತಾರೆ. ಗೇಮ್ ಏನಿರುತ್ತೆ ಅಂತಂದ್ರೆ, ಒಂದು ಗಾಜಿನ ಒಂದು ಬಾಕ್ಸ್ ಅಲ್ಲಿ ಕೀಗ ಒಂದು ನೀರು ತುಂಬಿರ್ತಾರೆ, ಕಲ್ಲರ್ ನೀರ್ಲಿ, ಅದ್ರೊಳಗಡೆ ಕೀಗಳಿಟ್ಟಿರ್ತಾರೆ. ಆ ಕೀ ಒಂದು ಬಾಕ್ಸ್ ಇರುತ್ತೆ, ಆ ಬಾಕ್ಸ್ ಅಲ್ಲಿ ತೆಗೆದು ಗೆಲ್ಲಬೇಕು. ಅದಾಡೋದೊಂದು ಗೇಮ್ ಇರುತ್ತೆ, ಚೆನ್ನಾಗಿರುತ್ತೆ. ಒಂದು ಆ ಬಾಕ್ಸ್ ಒಳಗಡೆ ಕೀ ತಗೊಂಡೋಗಿ ಅಲ್ಲಿ ಒಂದು ಚಾಕ್ ಇರುತ್ತೆ, ಚಾಕ್ ತಗೊಂಡ್ಬಂದು ಕಟ್ ಮಾಡಿ ಒಂದು ಮಾಡೋದು ಅಂತ ಗೇಮ್ ಇದೆ. ಆದ್ರೆ ಅದ್ರಲ್ಲಿ ಗೆಲ್ಲೋರು ಯಾರು ಅಂತಂದ್ರೆ ಧನುಷ್. ಧನುಸ್ಸು ಬೇಗ ಕೀ ಹುಡುಕ್ಬಿಡ್ತಾನೆ. ಕೀ ಹುಡುಕ್ಬಿಟ್ಟು ಹೋಗಿ ಎರಡು ಮೂರು ಥರ ಕೀ ತೆಗಿಬೇಕು. ಮೂರು ಕೀ ತೆಗೆದ್ಬಿಟ್ಟು ಹೋಗಿ ಅದನ್ನ ಅಲ್ಲೊಂದು ಪ್ಲೇಟ್, ಕಬ್ಬಿಣದ ಪ್ಲೇಟ್ ಇರುತ್ತೆ. ಆ ಪ್ಲೇಟಲ್ಲಿ ಒಂದು ಚಿಕ್ಕ ಚಿಕ್ಕದು ಮರದ ಪೀಸ್ಗಳಿಟ್ಟಿರ್ತಾರೆ. ಆ ಪೀಸ್ಗಳನ್ನ ಆ ಕಡೆ ಈ ಕಡೆ ಸರಿಸಿ ಮಧ್ಯದಲ್ಲಿ ಒಂದು ಚಾಕು ಇರುತ್ತೆ. ಆ ಚಾಕ್ನ ಕೆಳಗಡೆ ಹಂಗೆ ತೆಗೆದು ಆ ನಂತರ ಅವನ್ನೆಲ್ಲ ಅಲ್ಲೇ ಸರಿಯಾಗಿ ಜೋಡಿಸ್ಬಿಟ್ಟು ಆ ಚಾಕ್ ತಗೊಂಡೋಗಿ ಅಲ್ಲೊಂದು ಬಾವುಟ ಕಟ್ಟಿರ್ತಾರೆ. ಆ ಬಾವುಟದಲ್ಲಿ ಕಟ್ಟಿರೋ ಒಂದು ಹಗ್ಗವನ್ನ ಕಟ್ ಮಾಡಿ ಬಾವುಟ ಮೇಲಕ್ಕೆ ಬಿಟ್ಬಿಡ್ಬೇಕು. ಇದು ಆಟದ ಗೇಮು. ಆದರೆ ಅಶ್ವಿನಿಗೆ ಧನುಷ್ಗೆ ಎರಡನೇ ಕೀನೇ ಕರೆಕ್ಟಾಗಿ ಸಿಕ್ಬಿಟ್ಟು ಆಟ ಆಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಆದರೆ ಅಶ್ವಿನಿ ಅವ್ರಿಗೆ ಮೂರು ಕೀಸ್ ಸಿಕ್ಕ ತಕ್ ಸಿಕ್ಕಿದ್ರು ಕೂಡ ಆ ಕೀ ಯಾವುದು ಕೂಡ ಓಪನ್ ಆಗಲ್ಲ. ನಾಲ್ಕನೇ ಕೀ ಸಿಗುತ್ತೆ, ಹೋಗಿ ಓಪನ್ ಮಾಡ್ತಾರೆ. ಆದರೆ ಧನುಷ್ ಗೆಲ್ತಾನೆ. ಧನುಷ್ ಗೆದ್ಮೇಲೆ ಅಶ್ವಿನಿ ಅವರೇ ಮೊದಲು ಬಂದು ಹಗ್ ಮಾಡ್ತಾರೆ, ತಪ್ಕೊಂಡು thank you super ಗೆ ಧನುಷ್ ಅಂತ ಹೇಳಿ ವಿಶ್ ಮಾಡ್ತಾರೆ. ಮನೆಯವರೆಲ್ಲರೂ ವಿಶ್ ಮಾಡ್ತಾರೆ. ಮಾಡಾದ್ಮೇಲೆ ಬಿಗ್ ಬಾಸ್ ಒಂದು ವಾರ್ನಿಂಗ್ ಮಾಡ್ತಾರೆ, ನೀವು ನಿಯಮವನ್ನೇ ಉಲ್ಲಂಘನೆ ಮಾಡಿದಿರಿ, ಆಟದ ನಿಯಮ ಉಲ್ಲಂಘನೆ ಆಗಿದೆ ಅಂತೇಳಿ ಮತ್ತೆ ನಿಯಮ ಏನಿತ್ತು ಅಂತ ಓದಕ್ಕೆ ಹೇಳಿ ಅಂತ ಹೇಳ್ತಾರೆ. ನಿಯಮದಲ್ಲಿ ಏನಿರುತ್ತೆ ಅಂತಂದ್ರೆ, ನೀವು ಮರದ ಪೀಸ್ಗಳನ್ನ ಆ ಟ್ರೈ ಒಳಗಡೆ ಇರುವಂತ ನೀವು ಕೀ, ಇವ್ರು ಮೊದಲೇ ಹೋಗಿ ಚಾಕ್ ತಗೋಬೇಕಲ್ಲ, ಅಲ್ಲಿ ಒಂದು ಮರದ ಪೀಸ್ಗಳ ಮಧ್ಯದಲ್ಲಿ ಚಾಕು ಇರುತ್ತೆ ಆ ಬಾಕ್ಸ್ ಒಳಗಡೆ. ಅದನ್ನ ಸರಿಸ್ಬಿಟ್ಟು ತೆಗೆದ್ಬಿಟ್ಟು ಅದನ್ನ ಕೆಳಗಡೆ ಸರಿಸಿ ಮತ್ತೆ ಕೀ ತಕೊಂಡು ನೀವು ಚಾಕು ತಕೊಂಡು ಆ ಮರದ ಪೀಸ್ಗಳನ್ನ ಹಂಗೆ ಜೋಡಿಸ್ಬಿಟ್ಟು ಹೋಗ್ಬೇಕು ಅಂತ ರೂಲ್ಸ್ ಇರುತ್ತೆ. ಆದ್ರೆ ಧನುಸು ಎಲ್ಲವನ್ನು ಮಾಡಿ ಲಾಸ್ಟಲ್ಲಿ ಹೋಗೋ ಟೈಮಲ್ಲಿ ಆ ಕೊನೆ ಪೀಸ್ ಒಂದಿರುತ್ತಲ್ಲ, ಅದನ್ನ ಅರ್ಧ ಅಡ್ಡ ಇಟ್ಬಿಟ್ಟು ಹೊಂಟೋಗ್ತಾನೆ, ಅದು ಕರೆಕ್ಟಾಗಿ ಕೂರ್ಸಲ್ಲ. ಇದು ಧನುಷ್ ಗೆದ್ದಿದ್ರು ಕೂಡ ಇದು ತಪ್ಪಾಯ್ತು ಅಂತ the big ಬಾಸೇ ಒಂದ್ ರೀತಿ ಹಾಕೊಡ್ತಾರೆ. ಹಾಕೊಟ್ಟ ತಕ್ಷಣನೇ ಅಶ್ವಿನಿ ಇದ್ದಕ್ಕಿದ್ದಂಗೆ ಸ್ಟ್ರಾಂಗ್ ಆಗ್ಬಿಡ್ತಾರೆ. ಏ ಇದು ತಪ್ಪು, ಇದು ನನ್ಗೆ ಅನ್ಯಾಯ ಆಗ್ತಾ ಇದೆ, ನಾನೇ ಗೆಲ್ತಿದ್ದೆ, ಗೆಲ್ಲ ಮಾತೇ ಇಲ್ಲ ಅಲ್ಲಿ. ಅಶ್ವಿನಿ ಅವ್ರು ಇನ್ನ ಎಷ್ಟೋ ದೂರ ಇತ್ತು ಗೆಲ್ಲಬೇಕು ಅಂತಂದ್ರೆ. ಅವರು ಚಾಕ್ ಪ್ಲೇ ಇದು ಮರದ ತುಂಡೆಲ್ಲ ಆ ಕಡೆ ಈ ಕಡೆ ಸರಿಸಿ ಚಾಕ್ ತಗೊಂಡು ಕಟ್ ಮಾಡೋದು ಇನ್ನೂ ತುಂಬಾ ಹೊತ್ತಿತ್ತು. ಇದೇ ಧ್ರುವ ಇದು ಧನುಸ್ಸು ಇನ್ನೊಂದ್ ಸೆಕ್ ಒಂದ್ ಹತ್ತು ಸೆಕೆಂಡು ಅಲ್ಲೇ ನಿಂತ್ಬಿಟ್ಟು ಕರೆಕ್ಟಾಗಿ ಸರಿ ಮಾಡ್ಬಿಟ್ಟು ಬಂದಿದ್ರೆ ಬೇಜಾನ್ ಟೈಮ್ ಇತ್ತು. ರಘು ಅವ್ರು ಹೇಳ್ತಿದ್ರು ಇನ್ನೂ ಟೈಮ್ ಇದೆ, ನಿಧಾನ ಕಾಡೋ ಧನುಷ್ ಧನುಷ್ ಅಂತ. ಆದ್ರೆ ಇದೇ ಒಂದು ಸಂದರ್ಭವನ್ನ ಎನ್ಕ್ಲೇಸ್ ಮಾಡ್ಕೊಂಡು ಅಶ್ವಿನಿ ಅವರು ಎನ್ಕೇಸ್ ಮಾಡ್ಕೊಂಡು, ಇಲ್ಲ ಇಲ್ಲ ನಾನೇ ಗೆಲ್ತಿದ್ದೆ, ಇದು ಕರೆಕ್ಟು, ಬಿಗ್ ಬಾಸ್ ರೂಲ್ಸ್ ಮುಗ್ದು ಮುರಿದಿದ್ದೀರಿ ನೀವು, ನನ್ಗೆ ಅನ್ಯಾಯ ಆಗ್ತಿದೆ ಅಂತ ಎಲ್ಲ ರೂಲ್ಸ್ ತೆಗೆದ್ರು. ತೆಗೆದ ತಕ್ಷಣ ಬಿಗ್ ಬಾಸ್ ಹೇಳಿದ್ರು, ಇಲ್ಲಿ ನಾನು ಇಂಥ ವಿಚಾರದಲ್ಲಿ ಬಿಗ್ ಬಾಸ್ ಯಾವತ್ತೂ ಮಧ್ಯದಲ್ಲಿ ಬರೋದಿಲ್ಲ, ಮನೆಯವರೇ ಡಿಸೈಡ್ ಮಾಡಿ ಅಂತ ಕೊಟ್ಟಾಗ ಎಲ್ಲರೂ ಒಂದೊಂದ್ ಥರ ಹೇಳಕ್ ಶುರು ಮಾಡಿದ್ರು. ಅದರಲ್ಲಿ ಧ್ರುವಂತಂತೂ ಅಶ್ವಿನಿ ಅವ್ರಿಗೆ ಸಪೋರ್ಟು ಯಾವಾಗಲೂ ಕೂಡ. ಇನ್ನು ಈ ರಕ್ಷಿತಾ ಕೂಡ ಫುಲ್ ಸಪೋರ್ಟು ಯಾರಿಗೆ, ದ ಅಶ್ವಿನಿ ಅವ್ರಿಗೆ. ಅವ್ರು ಅವಾಗಿಂದ ಆಡಿದ್ದಾರೆ, ಸರಿ ಅವ್ರು ಗೆಲ್ಬೇಕಿತ್ತು ಅಂತ. ಆಮೇಲೆ ಇನ್ನುಳಿದವರೆಲ್ಲರೂ ಕೂಡ ಧ್ರುವಂತ್ಗೆ ಧನುಷ್ಗೆ ಸಪೋರ್ಟ್ ಮಾಡ್ತಾರೆ. ಧನುಷ್ಗೆ ಸಪೋರ್ಟ್ ಮಾಡಿ ಆ, ಈ ರಘು ಅವರಂತೂ ಎರಡೆರಡು ಥರ ಹೇಳಿಕೆ ಕೊಡ್ತಾರೆ. ಆ ಧನುಸ್ಸು ತುಂಬಾ ಬಂದಾಗಿಂದ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಏನೋ ಒಂಚೂರು ಮಿಸ್ಟೇಕ್ ಆಗಿದೆ, ಏನೋ ನೋಡ್ದೇನೆ ಬಂದ್ಬಿಟ್ರೆ, ಬಟ್ ಶ್ರಮಪಟ್ಟು ಆಡಿದ್ದಾರೆ ಬಿಗ್ ಬಾಸ್, ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಲಾಸ್ಟ್ ಬಿಗ್ ಬಾಸ್ ಹೇಳ್ತಾರೆ, ಇದು ನೀವೆಲ್ಲ ನೀವೇ ತೀರ್ಮಾನ ಮಾಡ್ಕೋಬೇಕು ಅಂತ ಹೇಳಿದಾಗ ಅಶ್ವಿನಿ ಅವರು ಎಷ್ಟು ಓವರ್ ಆಗಿ ಎಷ್ಟು ಇದ್ದಕ್ಕಿದ್ದಂಗೆ ರಿವರ್ಸ್ ಆಗ್ಬಿಟ್ರು ಅಂದ್ರೆ, ಧನುಷ್ ಹತ್ರ ಧನುಷ್ಗೂ ಮತ್ತೆ ಅಶ್ವಿನಿ ಅವ್ರಿಗೆ ಬಿಟ್ಬಿಡಿದೆ, ನೀವಿಬ್ಬರೇ ತೀರ್ಮಾನ ಮಾಡ್ಕರಿ ಅಂತೇಳಿ. ಆಗ ಧನುಷ್ ಹೋಗಿ ಕೈ ಹಿಡ್ಕೊಂಡು, ಮೇಡಮ್ ನಾನು ಆಡಿದ್ದೀನಿ ಮೇಡಮ್, ಚೆನ್ನಾಗಿ ಆಡಿದ್ದೀನಿ, ನೀವಿನ್ನೂ ಆಟನೇ ಶುರು ಮಾಡಿಲ್ಲ, ನಾನು ಗೆದ್ದಿದ್ದೀನಿ, ನನಗೆ ಕ್ಯಾಪ್ಟನ್ ಆಗಿ ಬಿಟ್ಬಿಡಿ ಅಂತ ಹೇಳಿದ್ರೆ, ಇಲ್ಲ ಧನುಷ್ ಅದೇಗೆ, ನಾನು ಕೂಡ ಕ್ಯಾಪ್ಟನ್ ರೇಸ್ ರೇಸಲ್ಲಿ ಇದ್ದೀನಿ, ನಾನು ಕೂಡ ಕ್ಯಾಪ್ಟನ್ ಆಗಬೇಕು, ನಾನು ಮುಗಿತಾ ಬಂದಿದ್ದೆ, ನಾನು ಕ್ಯಾಪ್ಟನ್ ಆಗಲೇಬೇಕು ಅಂದರೆ Dhanush already first time captain ಆಗಿದ್ದ, ಆದರೆ ಈಗ ಸರಿ ಕ್ಯಾಪ್ಟನ್ ಆಗೋದು ಫೈನಲಿಸ್ಟ್ ಆಗಿ ಆಯ್ಕೆ ಆಯ್ತಾರೆ, ಅದು ಲಾಸ್ಟ್ ಕ್ಯಾಪ್ಟನ್ನು, ಹಂಗಾಗಿ ನನಗೆ ಬಿಟ್ಕೊಡು ಧನುಷ್ ಅಂತ ಕೇಳ್ಕೊಂಡಾಗ ಧನುಷ್ ಒಪ್ಪಲ್ಲ. ಆಗ ಇವ್ಳು ಏನು ಫುಲ್ಲು ಅಶ್ವಿನಿ ಅಂತ ಫುಲ್ಲು ರಾಕ್ ಸ್ಟಾರ್ ಆಗ್ಬಿಟ್ಟು ಏನು ರೀತಿ ಅಳೋದೇನು, ದುಃಖ ಪಡೋದೇನು, ಏನೇನೋ ಆಯ್ತದೆ. ಲಾಸ್ಟ್ಗೆ ಬಿಗ್ ಬಾಸೇ ಒಂದು ಫೈನಲ್ ಬರ್ತಾರೆ. ಬಿಗ್ ಬಾಸ್ ಒಂದು ಫೈನಲ್ ಬಂದು ಅನೌನ್ಸ್ ಮಾಡ್ತಾರೆ, ಈ ಧನುಷೇ ಈ ವಾರದ ಲಾಸ್ಟ್ ವೀಕ್ನ ಕ್ಯಾಪ್ಟನ್ನು ಧನುಷೇ ಅಂತೇಳಿ ಅದಾಯ್ತದೆ. ಅದಾದಮೇಲೆ ನೆಕ್ಸ್ಟ್ ಏನಂತಂದರೆ ಈ ವಾರದ ಕಳಪೆ ಮತ್ತು ಉತ್ತಮ ಯಾರು ಅಂತ ಹೇಳೋ ಸರದಿ ಬರುತ್ತೆ. ಇಲ್ಲಿ ನಿಜವಾದ ಆಟ ಶುರುವಾಗೋದು. ಏನು ಶುರುವಾಗುತ್ತೆ ಅಂತಂದರೆ, ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರಿಗೆ ಕಳಪೆ ಒಬ್ಬರು ಉತ್ತಮ ಅನ್ನೋದು ಕೊಡ್ತಾ ಬರ್ತಾರೆ. ಬರ್ತಾ ಬರ್ತಿರ್ಬೇಕಾದ್ರೆ ಈ ಮೊದಲಿಗೆ ಸುಮಾರು ಜನದೆಲ್ಲ ಆಗುತ್ತೆ. ನೆಕ್ಸ್ಟು ಬರುವಂಥದ್ದು ಯಾರು ಅಂತಂದರೆ ರಕ್ಷಿತಾ. ರಕ್ಷಿತಾ ಯಾರಿಗೆ ಒಂದು ಉತ್ತಮವನ್ನ ಕೊಡ್ತಾಳೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಕಳಪೆಯನ್ನು ಯಾರು ಕೊಡ್ತಾಳೆ ಅಂತಂದ್ರೆ ಈ ಧ್ರುವಂತು ಕೊಡ್ತಾಳೆ. ಯಾವ ಕಾರಣಕ್ಕೆ ಅಂತಂದ್ರೆ ಆ ಧ್ರುವಂತು ಈ ಮೊನ್ನೆ ಒಂದ್ ಮೂರು ದಿವಸದಿಂದ ಈ ಅಶ್ವಿನಿ ಅವ್ರ ಜೊತೆ ಸೇರ್ಕೊಂಡು ನಾವು ಅವಾಗಿಂದ ಹೇಳ್ತಾನೆ ಇರ್ತೇವೆ, ನಾವು ನಾವು ಕೂಡ ಹೇಳ್ತಾ ಇದ್ವಿ ಏನಂತಂದ್ರೆ, ನೀವನ್ನ ಅವಾಗಿಂದ ಬಿಟ್ಟಿದ್ದೆ ತಪ್ಪಾಯ್ತು, ನಾವು ಸುಮ್ ಬಿಟ್ಬಿಟ್ಟಿದ್ದಕ್ಕೆ ಇವನು ಏನೋ ಬೆಳ್ಕೊಂಡು ಏನೋ ಆಡ್ತಾವನೆ, ಇನ್ ಮುಂದೆ ನಾವು ಅರ್ಧ ಗಂಟೆ ಒಂಥರ ಮಾಂಜ ಕೊಡ್ಬೇಕು, ಇವನ್ನ ಒಂದ್ ರೀತಿ ಬಿಗ್ ಬಾಸ್ ಮನೆಯಿಂದ ಕಳ್ಸಕ್ಕೆ ನಾವು ರೆಡಿ ಇದ್ದೀವಿ, ಇವನ್ ಬಿಡ ಬೇಡ, ನಾವು ಗೆಲ್ದೇ ಇದ್ರೆ ಪರವಾಗಿಲ್ಲ, ಇವನ್ನಂತೂ ಗೆಲ್ಸಕ್ ಬಿಡ್ಬಾರ್ದು ಅಂತ ಏನೇನ್ ಮಾತಾಡ್ಕತ್ತಿದ್ನೋ ಅಷ್ಟು ಅಂದ್ರೆ ಕೊನೆಯದಾಗಿ ಅವ್ನು ಗೆಲ್ಲದಿಲ್ಲ ಅಂತ ಗೊತ್ತಾಗ್ಬಿಟ್ಟದೆ. ಅಶ್ವಿನಿ ಅವರಾಗಿರ್ಬೋದು, ಧ್ರುವಂತರಾಗಿರ್ಬೋದು, ಫೈನಲ್ಗೆ ಹೋಗೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ರಿಂದ ಗಿಲ್ಲಿ ಹೋಗಿಸ್ಬಾರ್ದು, ಗೆಲ್ಲಿಸಬಾರ್ದು, ಫೈನಲ್ ಕಳಿಸ್ಬಾರ್ದು ಅನ್ನೋದಕ್ಕೋಸ್ಕರ ಅವ್ರು ಅವಾಗಿಂದ ತುಂಬಾ ಅವಾಗ ಅವಾಗ ಜಗಳ ಬೇಜಾರ್ ನಡೀತಿರ್ತಿರ್ತಲ್ಲ, ಗಿಲ್ಲಿ ಸುಮ್ಗಿದ್ರು ಕೂಡ ಇದ್ ಮಾಡೋದು. ಆಮೇಲೆ ಬಿಗ್ ಬಾಸ್ ಹೊಸ ವರ್ಷದ ದಿವಸ ಎಲ್ಲ ಮನೆ ಕಂಟೆಸ್ಟೆಂಟ್ಗಳ ಬಗ್ಗೆ ನೀವು ಒಂದು ಹಾಡು ಬರೀರಿ ಅಂತ ಗಿಲ್ಲಿಗೆ ಅವಕಾಶ ಕೊಟ್ಟಾಗ ಗಿಲ್ಲಿ ಬರೀಕ್ ಹೋಯ್ತೀನಿ ಅಂತಂದಾಗ ನನ್ನ ಹೆಸರು ಬರೋಕ್ ಕುಡ್ದು ಬಂದ್ರೆ ನಾನು ಪೇಪರ್ ನೆರ್ದು ಹಾಕ್ಬಿಡ್ತೀನಿ ಅಂತ ವಾರ್ನ್ ಮಾಡಿದ್ದು. ಇಲ್ಲ ಅಂತಂದ್ರೆ ನಾನು ನೀನೇನು ನನ್ನ ಹೆಸರು ಏನಾದ್ರು ಕೆಟ್ಟದಾಗ್ ತಗೋತು ಏನಾದ್ರು ಮಾಡ್ತು ಅಂತಂದ್ರೆ ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಅವ್ರು ಅರೇಂಜ್ ಮಾಡಿರುವಂತ ನ್ಯೂ ಇಯರ್ ಸೆಲೆಬ್ರೇಷನ್ ಕೂಡ ನಾನು ಎಲ್ಲ ಹಾಳು ಮಾಡ್ಬಿಡ್ತೀನಿ. ಇಷ್ಟೆಲ್ಲ ಮಾಡ್ಕೊಂಡು ಕಿರಿಕ್ ಮಾಡ್ತಿದ್ದಂಥ ಧ್ರುವಂತು ಇಷ್ಟೆಲ್ಲ ಮಾಡ್ತಿರೋನ ನಿಜವಾಗ್ಲೂ ಸುದೀಪ್ ಸರ್ ಬಂದು ಏನ್ ಹೇಳ್ತಾರ ಅಂತ ಗೊತ್ತಿಲ್ಲ. ಕರ್ನಾಟಕ ಜನ ಜನಕ್ಕಂತೂ ಸಿಕ್ಕಾಪಟ್ಟೆ ಪಿತ್ತ ನೆತ್ತಿಗೆ ಇರುತ್ತೆ ನಿಜವಾಗ್ಲೂ ಕೂಡ. ಸುದೀಪ್ ಅವ್ರಿಗೆ ಪಿತ್ತ ನೆತ್ತಿಗೆ ಇರ್ತಿತ್ತ ಏನೋ ಗೊತ್ತಿಲ್ಲ, ರಕ್ಷಿತ್ ಹಿಂಗೆ ಹೇಳಿದ್ರು. ಆದ್ರೆ ನಿಜವಾದ ಪಿತ್ತ ಈ ಧ್ರುವಂತ ಆಟ ನೋಡಿ ಕರ್ನಾಟಕದ ಜನಕ್ಕೆಲ್ಲ ಹತ್ತಿರುತ್ತೆ ನಿಜವಾಗ್ಲೂ ಕೂಡ. ಅದನ್ನ ಈ ಸುದೀಪ್ ಅವರು ಈ ಸರಿ ಹೇಗೆ ಹೇಳ್ತಾರೋ ಗೊತ್ತಿಲ್ಲ, ಅವ್ನು ವಾರ್ನ್ ಮಾಡ್ತಾರೋ ಅಥವಾ ಮನೆಗೆ ಕಳಿಸ್ತಾರೋ ಗೊತ್ತಿಲ್ಲ. ಅಷ್ಟು ಓವರಾಗಿ ಮಾಡ್ತಿದ್ದಂತ ಧ್ರುವಂತನ್ನ ಧ್ರುವಂತು ಗಿಲ್ಲಿಯನ್ನ ನೀನು ಸರಿಯಾಗಿ ಹಲ್ಲುಜ್ಜಲ್ಲ, ಮುಖ ತೊಳೆಯಲ್ಲ, ಸ್ನಾನ ಮಾಡಲ್ಲ, ನೀನು ಸರಿಯಾಗಿ ಬಟ್ಟೆ ವಾಶ್ ಮಾಡ್ಕೊಳ್ಳ, ನೀನು ಒಂಥರ ಗಲೀಜು, ಅಸಹ್ಯ, ತೂ ತೂ ಅಂತ ಎಲ್ಲ ಅನ್ನಕ್ ಸ್ಟಾರ್ಟ್ ಮಾಡ್ತೀಯ ಅಂತ ತುಂಬಾ ಹೇಳ್ತಿದ್ದ. ಅದಕ್ಕೆ ಆ ಕಾರಣ ತಕೊಂಡು ರಕ್ಷಿತಾ ಕಳಪೆಯನ್ನ ಯಾರಿಗೆ ಧ್ರುವಂತ ಕೊಟ್ರು. ಯಾಕೆ ಕಳಪೆಯನ್ನ ನಾನು ಕೊಡ್ತೀನಿ ಅನ್ನೋದಕ್ಕೆ ಇದೆಲ್ಲ ರೀಸನ್ ಹೇಳಿದ್ರು. ನೀವು ಒಬ್ಬ ವ್ಯಕ್ತಿಯನ್ನು ಇಷ್ಟೊಂದು ಅಸಹ್ಯ ಕಳಪೆ ಅಂತ ಅನ್ನೋದು ತಪ್ಪು ಅಂತ ಹೇಳಿದಾಗ ಅದು ಹೌದು, ಅವ್ನು ಹಂಗಿರ್ತಾನೆ ಹಂಗಂತ. ಅದು ನಾವು ಬೆಳಗ್ಗೆ ಟೈಮು ಕೆಲವರು ಮನೇಲಿ ಕಾಫಿನೂ ಕುಡಿತಾರೆ, ಕೆಲವರು ಟೈಮ್ ಟೀ ತಿಂತ ಕುಡಿತಾರೆ, ಊಟನೂ ತಿನ್ನ ನಾಷ್ಟನೂ ತಿಂತಾರೆ ಎಲ್ಲ. ಅದಕ್ಕೆ ನೀನು ಅದನ್ನೇ ಕಳಪೆ, ಗಲೀಜು, ಅಸಹ್ಯ ಅಂತ ಅಂದ್ಬಿಟ್ರೆ ಈಗ ಅವನ ವ್ಯಕ್ತಿತ್ವನ ಯಾಕೆ ಹಾಳು ಮಾಡ್ಬೇಕು ಒಬ್ಬ ವ್ಯಕ್ತಿತ್ವನ? ನೋಡಿ, ರಕ್ಷಿತ ಪಾಪ ಗಿಲ್ಲಿ ಮೇಲೆ ಎಷ್ಟು ಒಂದ್ ರೀತಿ ಪ್ರೀತಿ, ಎಷ್ಟು ಒಂದು ಅಭಿಮಾನ. ಆ ರೀತಿ ವಾದ ಮಾಡಕ್ ಶುರು ಮಾಡ್ತಿದ್ದಂಗೆ ಯಾರು ಈ ಧ್ರುವಂತ್ ಓವರ್ ಆಡಕ್ ಶುರು ಮಾಡ್ಬಿಟ್ಟ. ನೀನು ಹಂಗೆ ಹಿಂಗೆ ನಾಟಕ ಆಡ್ಬೇಡ, ನೀನು ಅದು ಮಾಡ್ಬೇಡ, ಇದು ಮಾಡ್ಬೇಡ, ಏಯ್ ನೀನ್ ನಾಟಕ ಆಡ್ಬೇಡ ಹಂಗೆ ಹಿಂಗೆ ಅಂತ ರಕ್ಷಿತ ಏನ್ ಕೇಳ್ಬೇಕಯ್ಯಪ್ಪ. ಸುದೀಪ್ ಸರ್ ಮುಂದೆನೆ ಅವಳು ತಲೆನೇ ಕೆಡ್ಸ್ಕೊತಿರಲಿಲ್ಲ, ಫುಲ್ ನೇರ ನೇರ ಮಾತಾಡ್ತಿದ್ದವಳು. ಆಮೇಲೆ ಲಾಸ್ಟ್ ಒಂದ್ ಮಾತು ಹೇಳೋದು, ಅವ್ನು ಜಾಸ್ತಿ ಓವರ್ ಮಾಡಕ್ ಶುರು ಮಾಡ್ಬಿಟ್ಟ ಧ್ರುವಂತ್. ಅದಕ್ಕೆ ನಿನ್ನ ಹೊರಗಡೆ ನೋಡ್ತಿರೋ ಜನ ನೀವು ಹೊರಗಡೆ ಹೋದ್ರೆ ನೀನು ಸುಮ್ಮನೆ ಬಿಡೋದಿಲ್ಲ ಅಂತ ವಾರ್ನ್ ಮಾಡಿದ್ರು. ಏಯ್ ಏನಾಗೋದ್ರು ಸರಿ ನಾನಂತೂ ಬಿಡೋದಿಲ್ಲ ಹಂಗೆ ಹಿಂಗೆ ಅಂತ ಇವನು ಓವರ್ ಆಡ್ತಿದ್ದ. ಇವಳಂತಂದ್ಲು ರಕ್ಷಿತಾ ನಿಜವಾದ ಪ್ರೀತಿ ಇದಕ್ಕೆ ಹೇಳಿರ್ಬೇಕು ದೊಡ್ಡವರು, ನಾವು ಪ್ರೀತಿ ಮಾಡೋರ್ಗಿಂತ ನಮ್ಮನ್ನ ಪ್ರೀತಿ ಮಾಡೋರು ಪ್ರೀತಿ ಮಾಡಿದ್ರೆ ಜೀವನ ಚೆನ್ನಾಗಿರುತ್ತೆ ಅಂತ. ಅದು ಅನುಭವಕ್ಕೆ ಬಂದವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಆ ಅನುಭವ ಇಲ್ಲದೆ ಇದ್ದವ್ರಿಗೆ ಇದು ಅರ್ಥನೇ ಆಗೋದಿಲ್ಲ ನಿಜವಾಗ್ಲೂ ಕೂಡ. ಯಾಕೆ ಹೇಳ್ತಾ ಯಾಕೆ ಹಿಂಗೆ ಹೇಳ್ತಾಳೆ ಹಿಂಗೆ ಹೇಳ್ತಾಳೆ ಅಂತಂದ್ರೆ ಅವಳು ಗಿಲ್ಲಿ ಮೇಲೆ ಅಷ್ಟೊಂದು ಪ್ರೀತಿ. ಆದ್ರೆ ಇವನು ಅವಳು ಇನ್ನೊಂದು ಮುಂದುವರೆದು ಒಂದ್ ಒಂದ್ ಮಾತು ಏನ್ ಹೇಳ್ತಾಳೆ ಧ್ರುವಂತ್ಕೆ ಅಂದ್ರೆ ಎಲ್ರ ಮುಂದೆನು, ನಾನು ಈ ಬಿಗ್ ಬಾಸ್ ಮನೆಯಿಂದ ಹೊರ್ಗೊ ಹೊರಗಡೆ ಹೋದ್ರು ಸರಿ ನಿನ್ನಂತೂ ಬಿಡುದಿಲ್ಲ, ನೀನ್ ಹೊರಗಡೆ ಬಾ, ನೀನ್ ಬಿಡೋದೇ ಇಲ್ಲ ಅಂತ ವಾರ್ನ್ ಮಾಡಿದ್ದಾಳೆ ಯಾರು ರಕ್ಷಿತಾ. ಅಂತೂ ಗಿಲ್ಲಿ ಪರವಾಗಿ ರಕ್ಷಿತಾ ಧ್ರುವಂತ್ಗಂತೂ ಹೊರಗಡೆ ಬಾ, ನಿನ್ನ ಸುಮ್ಮನೆ ಬಿಡುದಿಲ್ಲ ಅಂತ ಆವಾಜ್ ಹಾಕಿ ಇಷ್ಟೆಲ್ಲ ಹೇಳಿದ್ಲು. ಇಷ್ಟೆಲ್ಲ ಹೇಳ್ದಾಗ ಒಟ್ಟಿಗೆ ಹೆಂಗೋ ಸಮಾಧಾನ, ಇವ್ರ ಜಗಳ ಅತಿರೇಕು ಕೊಟ್ಟೈತೆ. ಆಮೇಲೆ ಬಿಗ್ ಬಾಸೇ ಬೆಲ್ ಮಾಡಿದ್ರು, ಸೈಲೆಂಟ್ ಆಗಿ ಕೂತ್ಕೊಂಡ್ರು. ಅದಾದ್ಮೇಲೆ ಇವತ್ತಿನ ಎಪಿಸೋಡಲ್ಲಿ ಬಂದಿತ್ತು ಯಾರು ಅಶ್ವಿನಿ ಮತ್ತೆ ಗಿಲ್ಲಿಯ ಒಂದು ಕಾಳಗ. ಒಂದು ದೊಡ್ಡ ಗಿಲ್ಲಿ ಈ ಯಾವತ್ತೂ ಕೂಡ ಬಿಗ್ ಬಾಸ್ ಅಲ್ಲಿ ಇಷ್ಟು ದೊಡ್ಡದಾಗಿ ಕೋಪ ಮಾಡ್ಕೊಂಡಿದ್ದು, ರೈಸ್ ಆಗಿದ್ದು ನಾವ್ ಯಾರು ನೋಡಿರಕ್ ಸಾಧ್ಯ ಇಲ್ಲ. ಅಷ್ಟು ರೈಸ್ ಆಗಿದ್ದ ಕಾರಣ ಏನು ಅಂತಂದ್ರೆ, ನಿಜವಾದ ಕಾರಣ ಯಾರು ಅಂದ್ರೆ ಅಶ್ವಿನಿ ಅವರೇ. ಏನಾಯ್ತು ಅಂತಂದ್ರೆ ಈಗ ನೆಕ್ಸ್ಟು ಅಶ್ವಿನಿ ಅವ್ರಿಗೆ ಬಂತು ಕಳಪೆ ಯಾರು ಉತ್ತಮ ಯಾರು ಅಂತ ಕೊಡೋಕ್ ಹೋದಾಗ ಅವರು ಕಳಪೆನ ಗಿಲ್ಲಿಗೆ ಆಲ್ಮೋಸ್ಟ್ ಅಲ್ಲಿ ಗಿಲ್ಲಿಗೆ ಕೊಟ್ಟರು, ಉತ್ತಮವನ್ನ ರಕ್ಷಿತನ್ ಕೊಟ್ರು. ಯಾಕಂದ್ರೆ ರಕ್ಷಿತಾ ಸ್ವಲ್ಪ ಕೇರ್ ಮಾಡ್ತಿದ್ಲು ಆ ಅಶ್ವಿನಿ ಪರವಾಗಿ, ಆ ಇದು ಅವಳಿಗೆ ಕ್ಯಾಪ್ಟನ್ಸಿ ಸಿಕ್ಲಿ ನಾನು ನೋಡಕ್ ಇಷ್ಟಪಡ್ತೀನಿ ಅಂದಕ್ಕೆ ಕೊಟ್ಲು. ಆಮೇಲೆ ಅದು ಓಕೆ ಆಯ್ತು. ಅದು ಓಕೆ ಆದ್ಮೇಲೆ ಅಲ್ಲಿ ಗಿಲ್ಲಿ ಯಾಕೆ ಕೊಟ್ಲು, ಹಂಗೆ ಗಿಲ್ಲಿಗೆ ಯಾಕೆ ಕೊಡ್ತೀರಿ ಅಂತಂದಾಗ ಗಿಲ್ಲಿ ಕರೆಕ್ಟಾಗಿ ಕ್ಯಾಪ್ಟನ್ಸಿ ಮಾಡ್ಲಿಲ್ಲ, ಅವನೇನು ಮಾಡ್ಲಿಲ್ಲ ಹಂಗೆ ಹಿಂಗೆ ಅಂತ ವಾದ ವಿವಾದ ಪ್ರವೇದ ಪ್ರತಿವಾದ ನಡೀತಿತ್ತು. ಅಲ್ಲಿ ಬೆಲ್ ಮಾಡ್ರು, ಮತ್ತೆ ಬಂದು ಅಶ್ವಿನಿ ಕೂತ್ಕೊಂಡ. ಆಮೇಲೆ ನೆಕ್ಸ್ಟ್ ಗಿಲ್ಲಿಗೆ ಬಂತು ಕಳಪೆ ಯಾರು ಉತ್ತಮ ಯಾರು ಅಂತ ಕೊಡೋಕ್ ಹೋದಾಗ ಅವನು ಉತ್ತಮವನ್ನ ಯಾರು ಕೊಟ್ಟ ಅಂತಂದ್ರೆ ಖುಷಿ ಆಯ್ತು ನಿಜವಾಗ್ಲೂ ಕೂಡ ಉತ್ತಮ ಕೊಟ್ಟಿದ್ದು ಗಿಲ್ಲಿ. ಒಂಚೂರು ಬದಲಾವಣೆ ಆದ ಅಂತ ಅನ್ಸುತ್ತೆ. ಬರೀ ಕಾವ್ಯ ಕಾವ್ಯ ಅನ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಉತ್ತಮವನ್ನ ಗಿಲ್ಲಿ ಯಾರು ಕೊಟ್ಟ ಅಂತಂದ್ರೆ ಕ ರಕ್ಷಿತನ್ ಕೊಟ್ಟ. ಕೊನೆಯದಾಗಿ ತರದೊಂದು ಕೊಟ್ನಲ್ಲ, ನಿಜವಾಗ್ಲೂ ಕೂಡ ನಮ್ಮನ್ನ ಅರ್ಸೋರ್ಗೆ ಒಂದ್ ರೀತಿ ಮನಸ್ಫೂರ್ತಿಯಾಗಿ ಖುಷಿ ಆಗುತ್ತೆ. ಯಾಕೆಂದ್ರೆ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಗಿಲ್ಲಿನ ಅಷ್ಟೇ ಸಪೋರ್ಟ್ ಮಾಡ್ಕೊ ಬಂದಿದ್ದಾಳೆ. ಇದೊಂದು ಉತ್ತಮ ಅಂತ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು. ಯಾರಿಗೆ ರಕ್ಷಿತಾಗಿಂತ ಹೆಚ್ಚಾಗಿ ನೋಡ್ತಾರೋ ನಮ್ಗಳಿಗೆ ಖುಷಿ ಆಯ್ತು, ಪರ್ಸನಲ್ ನನಗೂ ಕೂಡ. ಯಾಕೆ ರೀಸನ್ ಏನು ಕೇಳ್ತಾನೆ ಅಂತಂದ್ರೆ, ರಕ್ಷಿತಾ ಯಾರೇ ಏನೇ ಗಲಾಟೆ ಮಾಡ್ಲಿ, ಯಾರೇ ಇದಕ್ಕೆ ಮನಸ್ತಾಪ ಮಾಡ್ಕಲಿ, ಏನೇ ಕೋಪ ಮಾಡ್ಕಲಿ, ಯಾವುದೇ ಒಂದು ಜೋಡಿ ಗೀಡಿ ಇಲ್ದೇನೆ ಒಂಟಿಯಾಗಿ ಇದ್ಕೊಂಡು ಅವಳು ಮನೆಗೆ ಬಂದಾಗಿಂದ ಇದುವರೆಗೂ ಕೂಡ ಅಡುಗೆ ಮನೆಯಲ್ಲೇ ಆಯ್ತು, ಅವಳ ಕೆಲಸ ಆಯ್ತು ಮಾಡ್ಕೊಂಡು, ಅಡುಗೆ ಮನೆಯಲ್ಲಿ ಎಲ್ರಿಗೂ ಬಂದಾಗಿಂದ ಅಡುಗೆ ಮನೆಯಲ್ಲೇ ಸೆಟ್ಲ್ ಆಗಿದ್ಕೊಂಡು ಅಡುಗೆ ಮಾಡ್ಕೊಂಡು ಎಲ್ರಿಗೂ ಕೊಟ್ಕೊಂಡು, ಆಮೇಲೆ ಬೆಳಿಗ್ಗೆ ಎದ್ರೆ ಸಾಕು ಓಡೋಗಿ ಡ್ಯಾನ್ಸ್ ಮಾಡೋದೇನು, ಅವಳ ಕ್ಯೂರಿಯಾಸಿಟಿ ಏನು, ಅಷ್ಟೆಲ್ಲ ಮಾಡ್ತಿದ್ದು. ಯಾರಿಗಾರ ಹುಷಾರ್ ತಪ್ಪರು ಕೂಡ ಅವ್ರ ಜೊತೆಗೆ ಹೋಗಿ ಕೇರ್ ಮಾಡ್ತಿದ್ದು. ಹುಷಾರ್ ತಪ್ಪದು ಅವೆಲ್ಲ ನಮಗೆ ತೋರಿಸಲ್ಲ, ಆದ್ರೆ ಅವ್ರ ಮನೇಲಿ ನೋಡಿರ್ತಾರೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ರಕ್ಷಿತಾ ನಿಂತಿರೋದು ಇದಕ್ಕೆ ನಾನು ಅವಳಿಗೆ ಉತ್ತಮ ಅಂತ ಕೊಡ್ತೀನಿ. ನಿಜವಾಗ್ಲೂ ಗಿಲ್ಲಿ ಕೊಟ್ಟಿದ್ದು ತುಂಬಾ ಚೆನ್ನಾಗಿತ್ತು. ಆದ್ರೆ ಕಳಪೆಯನ್ನ ನಾನು ಯಾರು ಕೊಡ್ತೀನಿ ಅಂತ ಹೇಳ್ದ ಅಂತಂದ್ರೆ ಅಶ್ವಿನಿ ಅವ್ರಿಗೆ. ಅಶ್ವಿನಿ ಅವ್ರಿಗೆ ಕೊಡ್ತೀನಿ ಅಂತ ಯಾಕೆ ಹೇಳಿದ್ರು ಅಂತ ಹೇಳಿದಾಗ, ಆಗ ಅವರು ಹೀಗೆ ಹಾಗೆ ಅವರಿಬ್ಬರದ ಮಧ್ಯದಲ್ಲಿ ನಡೆದಂಥ ಗಲಾಟೆಗಳೆಲ್ಲ ಶುರುವಾಗ್ತಿದ್ದಂಗೆನೆ ಮಾತಿಗೆ ಮಾತು ನಡೀತಿರ್ಬೇಕಾದ್ರೆ ನಡೀತಿರ್ಬೇಕಾದ್ರೆ ಮೊದಲು ಬೈಯಕ್ಕೆ ಸ್ಟಾರ್ಟ್ ಮಾಡೋದು ಯಾರು ಅಂತಂದ್ರೆ ಅಶ್ವಿನಿ ಅವರೇ. ಅಶ್ವಿನಿ ಅವರು ಹೇಳ್ತಾರೆ, ಮೊದಲು ಏನು ನಿನಗೆ ತಾಕತ್ತಿದ್ರೆ ಗೆದ್ದು ತೋರ್ಸು, ನಿಂಗೆ ತಾಕತ್ತಿಲ್ಲ ಹಂಗೆ ಹಿಂಗೆ ಅಂತ ಮೊದಲು ವರ್ಡ್ನ ಅಶ್ವಿನಿ ಅವರು ಉಪಯೋಗಿಸ್ತಾರೆ. ಇದು ಮೊದಲು ಮಾಡಿದಂಥ ಅಶ್ವಿನಿ ಅವ್ರ ತಪ್ಪು. ಅದಕ್ಕೆ ಗಿಲ್ಲಿ ಹೇಳ್ತಾನೆ, ನಿನಗೆ ಯೋಗ್ಯತೆ ಇಲ್ಲ, ನಿನಗೆ ಯೋಗ್ಯತೆ ಇದ್ದಿದ್ರೆ ನೀನು ಗೆದ್ದು ತೋರಿಸ್ಬೋದಾಯ್ತು, ಎಲ್ಲ ಬರೀ ಸೋತಿದ್ಯಾ ನೀನು, ನಿನಗೆ ಯೋಗ್ಯತೆನೇ ಇಲ್ಲ ಅಂತಂದಾಗ, ಏಯ್ ನೀನು ನನ್ನ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡಬೇಡ, ನಿನ್ನ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾ ಏಯ್ ನಾನು ಮಾತಾಡ್ತೀನಮ್ಮ ಅಂತ ಜೋರಾಗಿ ಅರ್ಚಿ ಅಷ್ಟು ರೋಸಾವೇಶದಲ್ಲಿ ಗಿಲ್ಲಿ ಮಾತಾಡಿದ್ದು ಏನಕ್ಕೆ ಅಂತಂದ್ರೆ ಇದೇ ಕಾರಣಕ್ಕೆ. ಮೊದಲು ಇವರು ಯಾರು ಅಶ್ವಿನಿಯವರು ಗಿಲ್ಲಿಯನ್ನ ನಿನಗೆ ಏನು ಅಶ್ವಿನಿಯವರು ಗಿಲ್ಲಿಗೆ ನಿನಗೆ ತಾಕತ್ತಿಲ್ಲ, ನಿಂಗೆ ತಾಕತ್ತಿದ್ರೆ ನೀನು ಹಂಗೆ ಹಿಂಗೆ ಅಂತ ಮಾತಾಡಿದ ಮೊದಲನೇದು ಅವ್ರ ತಪ್ಪು. ಒಂದು ಗಂಡಸ್ಗೆ ತಾಕತ್ತಿದ್ರೆ ತಾಕತ್ತಿದ್ಯಾ ಅಂತ ಕೇಳೋದು ಎಷ್ಟು ಅವಮಾನ ಇದು, ದೊಡ್ಡ ಅವಮಾನದ ಮಾತಲ್ವ ಇದು. ಅದಕ್ಕೆ ಗಿಲ್ಲಿ ಮುಂದಕ್ಕೆ ಮುಂದುವರೆದು ಮಾತಾಡ್ದೆ, ನೀನ್ ಯೋಗ್ಯತೆನೇ ಇಲ್ಲ. ಹೌದು, ಯೋಗ್ಯತೆ ಅಂತಂದ್ರೆ ಹಣ ಆಸ್ತಿ ಇರೋದು, ಏನೋ ಇದ್ ಮಾಡ್ಬಿಟ್ಟಿರೋದು ಅಂತಲ್ಲ, ವೈಯಕ್ತಿಕವಾಗಿ ಜನ ನಿಮ್ಮನ್ನ ಎಷ್ಟು ಗೌರವಿಸ್ತಾರೆ ಅದು ಕೂಡ ಆಗ್ಬೋದೇನೋ. ಹಂಗಾಗಿ ನಿನಗೆ ಯೋಗ್ಯತೆ ಇಲ್ಲ ಅಂತ ಹೇಳೋದು ಅತಿರೇಕ ಕೊಟ್ಟಾಯ್ತು. ಅತಿರೇಕ ಕೊಟ್ಟು ಫುಲ್ಲು ಜಗಳ ಅಂತೂ ಸಿಕ್ಕಾಪಟ್ಟೆ ಆಯ್ತು. ಆದ್ರೆ ಇಷ್ಟೆಲ್ಲ ಆಗಿ ಕೊನೆಗೆ ಅವ್ರವ್ರ ಕೋಪ ತಾಪ ಏನೇ ಆದ್ರೂ ಕೂಡ ನಡೀತು. ಜೊತೆಗೆ ಇಲ್ಲಿ ಮುಖ್ಯವಾಗಿ ಇನ್ನೊಂದೇನು ಅಂತಂದ್ರೆ, ಪಾಪ ಗೆಳೆಯ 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 ಅಂತನ್ನೋ ರಘು ಗಿಲ್ಲಿಯನ್ನ ಒಂದ್ ರೀತಿ ಗಿ ಉತ್ತಮವನ್ನ ಬೇರೆ ಯಾರೇ ಕೊಟ್ಟರು ಕೂಡ ಒಂದು ಕಳಪೆಯನ್ನ ಧ್ರುವಂತ್ಗೆ ಕೊಟ್ಟರು ಸರಿ. ಆದ್ರೆ ಈ ರಘು ಅವರು ಹೇಳಿದ ಒಂದು ಮಾತು ಏನಿತ್ತು ಅಂತಂದ್ರೆ, ಗಿಲ್ಲಿ ನೀನ್ ಕ್ಯಾಪ್ಟನ್ ಆಗಿ ಅವತ್ತು ಹಂಗೆ ಮಾತಾಡೋದೆಲ್ಲ ಸರಿ ಇಲ್ಲ, ಅಶ್ವಿನಿ ಅವ್ರು ಹಂಗೆಲ್ಲ ಮಾತಾಡೋದೆಲ್ಲ ಸರಿ ಇಲ್ಲ, ನೀನ್ ತಾಳ್ಮೆಯಿಂದ ಇರ್ಬೋದಾಗಿತ್ತು ಅಂತ ಗಿಲ್ಲಿ ವಿರುದ್ಧವಾಗಿ ಮಾತಾಡೋಕೆ ಶುರು ಮಾಡ್ಬಿಟ್ಟ. ಅದಕ್ಕೆ ಗಿಲ್ಲಿ ಸುಮ್ಮನೆ ಕೇಳ್ಬೇಕಾ, ಮಾತು ಟಕ್ ಸರಿಯಾಗಿ ಕೊಟ್ನ. ನೀನ್ ಇವತ್ತು ಇಲ್ಲಿ ಹೇಳ್ತಾ ಇದ್ದಿಲ್ಲ, ಅವತ್ತು ನಾವು ಜಗಳಾಡುವಾಗ ಅವ್ರು ಏನೇ ಅಂದ್ರು ಏನೇ ಬೈದ್ರು ಬೈಸ್ಕೊಂಡಿರ್ಬೇಕಾಗಿತ್ತ, ಅವ್ರು ನೀ ಸಹಿಸ್ಕೆ ಸಹಿಸ್ಕೆ ಇರ್ಬೇಕಾಗಿತ್ತು ಅಂತ ಹ್ಮ್ ಗಿ ರಘು ಅವ್ರು ಹೇಳಿದಕ್ಕೆ ಅಂದ್ರೆ ನಿಮ್ಗೆ ಏನಂತಂದ್ರು ಬೈಸ್ಕ ಇದ್ಬಿಡ್ತೀರಾ, ಕ್ಯಾಪ್ಟನ್ ಆಗ್ಬಿಟ್ಟಿವಿ ಅಂದ್ಬಿಟ್ಟು ಅವ್ರು ಸುಮ್ಗಿರ್ಬೇಕಿತ್ತ, ನೀನ್ ಸುಮ್ಗಿರ್ಬೇಕಾಗಿತ್ತು ಕಣೋ ಅಂತಾರೆ. ಸುಮ್ಗಿಮ್ಗಿರೋ ಮಾತೇ ಇಲ್ಲ, ನಾವ್ ಎಲ್ಲಿ ಗಂಟ ಅನ್ಸ್ಕೊಂಡು ಇರಕ್ಕಾಗತ್ತೆ, ನೀ ಬೇಕಾದ್ರೆ ಅನ್ನಿಸ್ಕ ಇರುವಂತ ನಿಜವಾಗ್ಲು ಸರಿಯಾಗಿ ಟಕ್ಕರ್ ಕೊಟ್ಟ. ಒಂದ್ಸಾರಿ ಒಂದೊಂದ್ಸಾರಿ ಇದಕ್ಕೆ ಹೆಂಗಾಗ್ತದೆ ಅಂತಂದ್ರೆ ಅಶ್ವಿನವ್ರ ಪರವನ್ನೇ ಪರವಾಗಿ ತುಂಬಾ ಸಾರಿ ಈ ರಘುವರ್ ನಿಂತ್ಕೊತಾ ಇದ್ದಾರೆ. ಪಾಪ ರ ಗಿಲ್ಲಿ ಎಷ್ಟೇ ಸಾರಿ ಅವ್ರು ಬೇಜಾರು ಮಾಡಿದ್ರು ಕೂಡ ಅಣ್ಣ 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 ನನ್ ಗೆಳೆಯ ಗೆಳೆಯ ಅನ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ಕೂಡ ಇವತ್ತೆಲ್ಲ ಟೋಟಲ್ ಆಗಿ ಇಲ್ಲಿವರೆಗೆ ನಡೆದಿದ್ದು ಏನು ಅಂತಂದ್ರೆ ಇವತ್ತು ಶುಕ್ರವಾರ, ಇವತ್ತು ಮುಗೀತು, ನಾಳೆ ಸುದೀಪ್ ಅವ್ರು ಬರ್ತಾರೆ. ಆದ್ರೆ ಇವತ್ತು ಯಾರು ಕಳಪೆ ಆಗ್ತಾರೆ, ಯಾರು ಉತ್ತಮ ಆಗ್ತಾರೆ, ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ನಡಿಬೇಕಾಗಿತ್ತು. ಇವತ್ತು ಉತ್ತಮವಾಗಿ ಯಾರು ಸೆಲೆಕ್ಟ್ ಆದ್ರು ಅಂದ್ರೆ ಇಬ್ಬರು ಸೆಲೆಕ್ಟ್ ಆದ್ರು. ಒಂದು ಈ ಎರಡೆರಡು ಓಟ್ ಬಂದಿದ್ದು, ಉತ್ತಮವಾಗಿ ಯಾರ್ಯಾರು ಓಟ್ ಜಾಸ್ತಿ ಬಂದಿತ್ತು ಅಂದ್ರೆ ಎರಡು ಓಟ್ ಬಂದಿದ್ದು ರಕ್ಷಿತಾಗೆ, ಇನ್ನೆರಡು ಓಟ್ ಬಂದಿದ್ದು ನಮ್ಮ ಧ್ರುವಂತ್ಗೆ, ಸಾರಿ ಧ್ರುವಂತ್ ಅಲ್ಲ, ಧನುಷ್ಗೆ. ಧನುಷ್ ಧ್ರುವಂತ್ ಒಂದೇ ತರ ಹೆಸರು ಇರೋದು ಕನ್ಫ್ಯೂಸ್ ಆಗುತ್ತೆ. ಹಂಗಾಗಿ ಇಬ್ರು ಕೂಡ ಉತ್ತಮವನ್ನ ಕೊಟ್ಟರು. ಈ ಕಳಪೆ ಆಗಿ ಹೆಚ್ಚಾಗಿ ನಾವು ನಂಬರ್ ತಕೊಂಡಂಥದ್ದು ಯಾರು ಅಂತಂದ್ರೆ ಇದೇ ಧ್ರುವಂತ್. ಈ ಧ್ರುವಂತ್ನ ತಕೊಂಡೋಗಿ ಜೈಲ್ಗೆ ಹಾಕಿದ್ರು. ಜೈಲ್ಗೆ ಹಾಕಿ ಒಂದ್ ತಟ್ಟೆ ಲೋಟ ಕೋಟಿ ಕೂರ್ಸಿದ್ರು, ನಾಳೆ ಗಂಟೆ ಅಲ್ಲೇ ಇರಪ್ಪ ಅಂತ. ಆಮೇಲೆ ಇನ್ನೊಂದೇನು ಅಂತಂದ್ರೆ ನನ್ನ ಫ್ರೆಂಡು, ನನ್ನ ಗೆಳೆಯ, ನನ್ನ ಮಗನ ಸಮಾನ ಅಂತ ಅನ್ನೋ ಅಶ್ವಿನಿ ಅವರು ಆ ಜೈಲ್ಗೆ ಹಾಕಿರುವಂತ ಧ್ರುವಂತ್ ಪಕ್ಕದಲ್ಲೇ ಬಂದು ಕೂತ್ಕೊಂಡ್ರು. ಧ್ರುವಂತ್ ಹೇಳ್ದ, ಮೇಡಮ್ ನೀವು ಕೂರ್ಬಾರ್ದು, ನೀವು ನಿಮ್ಮ ರೂಮಲ್ಲಿ ಹೋಗಿ ಮಲ್ಗಿ ಅಂತ ಹೇಳ್ದ. ಅದಕ್ಕೆ ಅವ್ರಂತ್ರ ಇಲ್ಲೇ ಇಲ್ಲ, ನಾನು ಇಲ್ಲೇ ಮಲ್ಕೋತೀನಿ, ನಿಮ್ಮ ಪಕ್ಕದಲ್ಲೇ ಮಲ್ಕೋತೀನಿ ಅಂತ ಅವ್ರ ಪ್ರೀತಿಯ ಮಾತುಗಳನ್ನ ಆಡಿದ್ರು. ಇಷ್ಟು ಇವತ್ತೆಲ್ಲ ನಡೆದಿದ್ದು. ಆದ್ರೆ ನಿಜವಾಗ್ಲೂ ಕೂಡ ಯೋಗ್ಯತೆ ಇರೋರಿಗೆ ಯೋಗ ಬರುತ್ತೆ ಅಂತ ಪುನೀತ್ ರಾಜ್ಕುಮಾರ್ ಹೇಳಿದ್ರು. ಅದು ನಿಜವಾಗ್ಲೂ ಕೂಡ ಇವತ್ತೆಲ್ಲ ಪ್ರೂವ್ ಆಗ್ತು. ನಿಜವಾಗ್ಲೂ ಕೂಡ ನಮ್ಮ ರಕ್ಷಿತಾ ಎಷ್ಟು ರಗಡಾಗಿ ರಾ ಒಂದ್ ಸಖತ್ತಾಗಿ ಮಾತಾಡಿದ್ಲು ಅಂತಂದ್ರೆ, ನೀನ್ ಮನೆಯಿಂದ ಹೊರಗಡೆ ಬಾ, ನೀನು ಬಿಗ್ ಬಾಸ್ ಇಂದ ಹೊರಗಡೆ ಬಾ, ನೀನ್ ಸುಮ್ನೆ ಬಿಡುದಿಲ್ಲ ಅಂತ ಅವಾಗ ವಾರ್ನಿಂಗ್ ಮಾಡಿದ್ದಾಳೆ. ಅದೇನೇ ಇದ್ರು ಕೂಡ ಇದು ಒಂದು ಆಟ, ಆಟದಲ್ಲಿ ಮಾತುಕತೆ ಬರುತ್ತೆ. ಇದುವರೆಗೂ ಕೂಡ ನಮ್ಮ ವಿಡಿಯೋನ ಇಷ್ಟೊತ್ತವರೆಗೂ ಕೂಡ ತಾಳ್ಮೆಯಿಂದ ನೋಡಿರೋ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇದೇ ರೀತಿ ಬಿಗ್ ಬಾಸ್ನ ಪ್ರತಿಯೊಂದು ಕ ಅಪ್ಡೇಟ್ಗೋಸ್ಕರ ನೋಡ್ತಾ ಇರಿ. Thank you. ನಿಮಗೆ ಅನ್ನಿಸ್ತು ಇವತ್ತಿನ ಎಪಿಸೋಡು, ಯಾರ್ಯಾರು ವರ್ತನೆ ಏನೇನು ಅನ್ನಿಸ್ತು ಅದನ್ನ ಬಗ್ಗೆ ಕಮೆಂಟ್ ಮಾಡಿ. Thank you.